ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. Friends, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ಯಾಕಂದರೆ ಯಾವುದೇ ಒಂದು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು, ಅದಕ್ಕೋಸ್ಕರ. ಇದು ಬಂದು ನಮ್ಮ ಚಿಕ್ಕ ಮಾವನ ಮಗಂದು, ಅಂದರೆ ನಮ್ಮ ಮಧು ಅಂತ ಹೇಳಿದ್ನಲ್ವ, ಅವನೊಂದು ಬೀಗ್ರೂಟದ ಒಂದು ಪ್ರೋಗ್ರಾಮ್ ಆಗಿರುತ್ತೆ. ಸೊ ಮ್ಯಾರೇಜಸ್ದು ಕೂಡ ನಾನು ಒಂದು ವ್ಲಾಗ್ಸ್ಗಳು ಹಾಕಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ಹೋಗಿ ಒಂದು ಸರಿ ಚೆಕ್ ಮಾಡಿ. ಸೊ ಅವ್ರದ್ದು ಮದುವೆ ಎಲ್ಲ ಮಾಡಿಕೊಟ್ಟಿದ್ರು. ಸೊ ನಾವು ಇಲ್ಲಿ ಬೀಗ್ರೂಟನ ಇಟ್ಕೊಂಡಿದ್ದಲ್ವ, ಮೊದಲೆಲ್ಲ ಮನೆಯಲ್ಲಿ ಬೀಗ್ರೂಟ ಸಿಂಪಲ್ಲಾಗಿ ಇಟ್ಕೋತಿದ್ರು, ಬಟ್ ಇವಾಗೆಲ್ಲ ಆ ರೀತಿ ಆಗಲ್ಲ ಅಲ್ವಾ. ಸೊ ನಾವು ಕೂಡ ಚೌಲ್ಟ್ರಿ ನಿನ್ನೆ ಗ್ರ್ಯಾಂಡಾಗೇ ಇಟ್ಕೊಂಡಿದ್ವಿ. ಸೊ ಎಲ್ಲರೂ ಬೇಗನೆ ರೆಡಿ ಆಗಿಬಿಟ್ಟು ಬಂದ್ವಿ. ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಕೂರಿಸ್ಬೇಕು ರಿಸೆಪ್ಷನ್ಗೆ ಅಂತ ಇತ್ತು ಶಾಸ್ತ್ರದಲ್ಲಿ, ಹಾಗಾಗಿ ಸ್ವಲ್ಪ ಬೇಗನೆ ಬಂದ್ವಿ. ಎಲ್ಲರೂ ಶಾಸ್ತ್ರ ಎಲ್ಲ ಮಾಡೋಣ ಅಂತ ಒಂದು ನೈನ್ ಮೆಂಬರ್ಸ್ ಶಾಸ್ತ್ರ ಎಲ್ಲ ಮಾಡಿ ಆನಂತರ ರಿಸೆಪ್ಷನ್ಗೆ ಕೂರಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಮೊದಲು ಹುಡುಗ ಹುಡುಗಿಗೆ ತಿಂಡಿ ಎಲ್ಲ ಕೊಟ್ಟು ಶಾಸ್ತ್ರಕ್ಕೆ ಕೂರಿಸಿದ್ವಿ. ಸೊ ಶಾಸ್ತ್ರ ಎಲ್ಲ ಮುಗಿದ ಆನಂತರ ರಿಸೆಪ್ಷನ್ಗೆ ಕೂರಿಸ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಶಾಸ್ತ್ರ ಮಾಡ್ತಾಯಿದ್ವಿ. ಸೊ ಇದು ಬಂದು ನಾನು ನಾನು ಎಲ್ಲೋ ಸ್ಯಾರಿ ಮತ್ತು ಪಿಂಕ್ ಬ್ಲೌಸನ್ನು ಹಾಕ್ಕೊಂಡಿದ್ದೆ. ಸ್ಯಾರಿ ಬಂದು ಆವಾಗಲೇ ವರಮಹಾಲಕ್ಷ್ಮಿಗೆ ತಗೊಂಡಿದ್ದೆ. ಆ್ಯಕ್ಚುಲಿ ಆ್ಯಕ್ಚುಲಿ ಇದನ್ನು ಆವಾಗಲೇ ವರ್ಕೆಲ್ಲ ಮಾಡಿಸಿ ಇಟ್ಟಿದ್ದೆ, ಬಟ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಸೊ ಈ ಒಂದು ಫಂಕ್ಷನ್ ಇತ್ತಲ್ಲ, ಹಾಗಾಗಿ ಫಂಕ್ಷನ್ಗೆ ರೆಡಿ ಮಾಡ್ಕೊಳ್ಳೋಣ ಬ್ಲೌಸ್ ಎಲ್ಲ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೆ. ಆ ಹುಡುಗಿಗೆ ಬಂದು ಮೇಕಪ್ ಆರ್ಟಿಸ್ಟ್ ಎಲ್ಲ ಮೇಕಪ್ ಮಾಡಿದರು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ಲು ಅಂತ. ನಮ್ಮ ನಾದಿನಿ ಆಗಿರ್ಬೋದು, ನಮ್ಮ ಅತ್ತಿಗೆ, ಹಾಗೆಯೇ ನಮ್ಮ ಕೋ ಸಿಸ್ಟರ್ಸ್ ಎಲ್ಲ ಏನಿದ್ದಾರೆ ಎಲ್ಲರೂ ಕೂಡ ಶಾಸ್ತ್ರ ಎಲ್ಲ ಮಾಡಿದ್ವಿ.
ಸೊ ಎಲ್ಲರೂ ಶಾಸ್ತ್ರ ಎಲ್ಲ ಮಾಡಾದಮೇಲೆ ನಾನು ಮತ್ತು ನಮ್ಮ ಅತ್ತಿಗೆ ಹಾಗೆಯೇ ನನ್ನ ತಂಗಿ ಅಂದರು ಎಲ್ಲರೂ ಸೇರಿಕೊಂಡು ಆರತಿ ಎಲ್ಲ ಮಾಡಿದ್ವಿ. ಸೊ ಈ ಟೈಮಲ್ಲಿ ಆರತಿ ಮಾಡಿದಾಗ ದುಡ್ಡು ಕೊಡ್ತಾರಲ್ವ, ಆವಾಗ ಎಲ್ಲರೂ ರೇಗಿಸ್ತಾ ಇದ್ವಿ ಅವನಿಗೆ, ಜಾಸ್ತಿ ಕೊಡು ಜಾಸ್ತಿ ಕೊಡು, ಅದಕ್ಕೆ ಆರತಿ ಎಲ್ಲ ಮಾಡಿದ್ದೀವಿ ಅಂತ ಹೇಳಿ. ಸೊ ಎಲ್ಲರೂ ನಗ್ತಾ ಇದ್ವಿ. ಹಾಗೆಯೇ ತಿಂಡಿ ಎಲ್ಲ ತಿಂದ್ಕೊಂಡು ಒಂದಷ್ಟು ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಒಂದಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನಾನು ಆ್ಯಕ್ಚುಲಿ ಜಡೆ ಹಾಕಿರಲಿಲ್ಲ, ಬಟ್ ನನ್ನ ಕೋ ಸಿಸ್ಟರ್ ರೂಪ ಅಂತ ಹೇಳಿ ಅವಳು ಜಡೆ ಹಾಕ್ಕೊಳ್ಳಿ ಅಕ್ಕ ಇವತ್ತು ಕೂಡ ಅಂತ ಹೇಳಿ ಜಡೆ ಎಲ್ಲ ಹಾಕಿದ್ಲು. ಆ್ಯಕ್ಚುಲಿ ನಾವೆಲ್ಲರೂ ಹಾಗೆಯೇ ಒಬ್ಬರು ಸೊ ನಾವು ಮಾತ್ರ ರೆಡಿಯಾಗಿದ್ದರೆ ಸಾಕು, ನಾವು ಮಾತ್ರನೇ ಚೆನ್ನಾಗಿರಬೇಕು ಅನ್ನೋ ಥರ ಅಲ್ಲ, ಎಲ್ಲರನ್ನೂ ಅಬ್ಸರ್ವ್ ಮಾಡ್ತೀವಿ, ಯಾರೆಲ್ಲ ಏನೆಲ್ಲ ಹಾಕಿಲ್ಲ ಅದನ್ನು ಒಬ್ರಿಗೊಬ್ರು ಕೊಟ್ಕೊಂಡು ನಮ್ಮ ಹತ್ರ ಯಾವುದಾದ್ರೂ ಜಡೆ ಇದ್ದರೆ ಅವ್ರಿಗೆ ಕೊಡೋದು, ಈ ರೀತಿ ಎಕ್ಸ್ಚೇಂಜ್ ಮಾಡ್ಕೊಂಡು ನಾವು ರೆಡಿನ ಮಾಡ್ಕೋತೀವಿ. ಸೊ ಎಲ್ಲರ ಬಾಂಡಿಂಗ್ ಒಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶಾಸ್ತ್ರಗಳೇನು ಜಾಸ್ತಿ ಇರಲ್ವಲ್ಲ ಈ ಒಂದು ರಿಸೆಪ್ಷನ್ಗೆ, ಹಾಗಾಗಿ ಆರ್ಕೆಸ್ಟ್ರಾ ಎಲ್ಲ ಇಡಿಸಿದ್ರು. ಸೊ ಎಲ್ಲ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಹಾಗೆಯೇ ಸಾಂಗ್ಸ್ ಎಲ್ಲ ಜೋಶ್ ಸಾಂಗ್ಸ್ ಎಲ್ಲ ಬಂತಲ್ವ, ಸೊ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ್ರು. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು ಮಕ್ಕಳು. ಮಕ್ಕಳು ಡ್ಯಾನ್ಸ್ ಮಾಡಿದ್ರೆ ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನಾವು ಕೂಡ ಎಂಕರೇಜ್ ಮಾಡ್ತೀವಿ ಡ್ಯಾನ್ಸ್ ಎಲ್ಲ ಮಾಡಲಿಕ್ಕೆ.
ಈ ಒಂದು ರಿಸೆಪ್ಷನ್ ಫಂಕ್ಷನ್ ಬಂದು ನಮ್ಮ ಊರಲ್ಲೇ ಆಗಿದ್ದು, ಹಾಗಾಗಿ ನಮ್ಮ ಹಳ್ಳಿಯವರೆಲ್ಲ ಬಂದಿದ್ರಲ್ವ, ಅಂದರೆ ನಮ್ಮ ಊರಿನವರೆಲ್ಲ ಬಂದಿದ್ದರು. ಹಾಗಾಗಿ ಎಲ್ಲರನ್ನೂ ಮನೆಗೆ ಕರೆದೆ, ಸರಿ ಬನ್ನಿ ಹೋಗೋಣ ಅಂತ ಹೇಳಿ. ಬ್ಯಾಕ್ ಟು ಬ್ಯಾಕ್ ನಮ್ಮೂರಲ್ಲೇ ಫಂಕ್ಷನ್ಸ್ ಇತ್ತು. ಹಾಗಾಗಿ ನಮ್ಮ ಅಕ್ಕಂದಿರಾಗಿರ್ಬೋದು, ನಮ್ಮ ಅತ್ತಿಗೆರಾಗಿರೋ ಎಲ್ಲರೂ ಕೂಡ ನಮ್ಮ ಮನೇಲೇ ಸ್ಟೇ ಮಾಡಿದರು. ಹಾಗೆಯೇ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮನೆಗೆ ಬಂದರು. ಸೊ ಅವ್ರಿಗೆಲ್ಲ ಕಾಫಿ ಟೀ ಎಲ್ಲ ಮಾಡಿಕೊಡ್ತಾ ಇದ್ವಿ. ಅದ್ರದ್ದು ಒಂದು ವೀಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ.
ಕನಕ ಬಜ್ಜಿ ಬೇಯಿಸ್ತಾ ಇದ್ದೀರಾ? ಕನಕ ಕನಕ ಇಲ್ಲಿ ಬಜ್ಜಿ ಬೇಯಿಸ್ತಾ ಇದಾರೆ.
ಅಲ್ಲಿ ನೋಡ್ತೀವಿ ನೋಡ್ತಾರ ಕನ್ಯಾಕ.
ಇಲ್ಲಿ ಇಲ್ಲಿ ಕಿಟಕಿಲಿ. ಶೀಲಕ್ಕ ಪಾತ್ರೆ ತೊಳಿತಾವ್ರೆ.
ನಮ್ಮ ಅಕ್ಕಮ್ಮ ಬಜ್ಜಿ ಬೇಯಿಸ್ತವ್ರೆ, ಅಕ್ಕ ಟೀ ಇಡ್ತಾವ್ರೆ, ಇನ್ ಚಿಕ್ಕ ಅಕ್ಕ ಪಾತ್ರೆಗಳು ಬೆಳಗ್ತಾವ್ರೆ.
ಎಲ್ಲರೂ ಸೇರಿದರೆ ಹಾಗೆಯೇ ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಟೀ ಮಾಡೋದಕ್ಕಾಗಿರ್ಬೋದು, ಬಜ್ಜಿ ಮಾಡಲಿಕ್ಕಾಗಿರ್ಬೋದು. ಸೊ ಎಲ್ಲರೂ ಒಬ್ರಿಗೊಬ್ಬರು ಹೆಲ್ಪ್ ಮಾಡಿ ಹಾಗೆಯೇ ಎಲ್ಲರಿಗೂ ಬಜ್ಜಿ ಟೀ ಎಲ್ಲ ಮಾಡಿಕೊಟ್ಟೆ. ಎಲ್ಲರೂ ಸೇರಿದ್ರಿಂದ ಒಂದಷ್ಟು ಟಿ ವಿ ಎಲ್ಲ ನೋಡ್ತಾಯಿದ್ವಿ. ಹಾಗೆಯೇ ಸತೀಶ್ ಅವರು ರೀಸೆಂಟಾಗಿ ಒಂದು ನಾಟಕ ಮಾಡಿದರು. ಅದರಲ್ಲಿ ಅವರು ಸೂತ್ರಧಾರಿ ಪಾತ್ರವನ್ನು ಮಾಡಿದ್ದಂಥದ್ದು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದರು ಅದರಲ್ಲಿ. ಸೊ ಕೆಲವೊಂದಷ್ಟು ಜನ ಅದನ್ನು ನೋಡಿರಲಿಲ್ಲ, ಹಾಗಾಗಿ ಅದನ್ನು ಹಾಕು ಅಂತ ಹೇಳಿದ್ರು. ಸೊ ಟಿ ವಿಯಲ್ಲಿ ಅದನ್ನು ಪ್ಲೇ ಮಾಡಿ ಕೊಟ್ವಿ, ಎಲ್ಲರೂ ನೋಡ್ತಾ ಕೂತಿದ್ರು. ಎಲ್ಲರೂ ಹೇಳ್ತಾಯಿದ್ರು ತುಂಬಾ ಚೆನ್ನಾಗಿ ಮಾಡಿದೆ ಆ್ಯಕ್ಟಿಂಗ್ ಎಲ್ಲ ಅಂತ ಹೇಳಿ. ಸೊ ತುಂಬ ಖುಷಿ ಆಗ್ತಾಯಿತ್ತು. ಸೊ ಇದು ಬಂದು ನೆಕ್ಸ್ಟ್ ಡೇ ಲಾಗ್. ನಮ್ಮ ಚಿಕ್ಕತ್ತೆ ಅವ್ರ ಮನೇಲಿ ಫಂಕ್ಷನ್ ಅಲ್ವಾ, ಸೊ ಎಲ್ಲರೂ ಇಲ್ಲಿಗೆ ಬನ್ನಿ, ಎಲ್ಲರೂ ಆ ಮನೇಲೇ ಇದ್ದೀರಲ್ಲ ಅಂತ ಹೇಳಿದ್ರು. ಸೊ ಎಲ್ಲರೂ ಆ ಮನೆಗೆ ಹೋಗಿದ್ವಿ, ನಮ್ಮ ಚಿಕ್ಕತ್ತೆ ಮನೆಗೆ. ಸೊ ಎಲ್ಲರಿಗೂ ಅಡುಗೆ ಎಲ್ಲ ಅಲ್ಲೇ ಪ್ರಿಪೇರ್ ಮಾಡಿದರು. ಸೊ ಎಲ್ಲರೂ ಊಟ ಮಾಡ್ಕೊಂಡು ಕೂತಿದ್ವಿ. ಹಾಗೆಯೇ ಅಕ್ಕ ಕೂಡ ಬಂದು ಅಲ್ಲಿಗೇನೆ ಒಂದಷ್ಟು ಕೊಬ್ಬರಿ ಮಿಠಾಯಿ ಮಾಡಿಸ್ಬೇಕು, ಬೇಕಿತ್ತು ಯಾರಿಗೋ ಕೊಡಲಿಕ್ಕೆ ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಕೊಬ್ಬರಿ ಮಿಠಾಯಿನ ಮಾಡ್ತಾಯಿದ್ರು. ಸೊ ಅಕ್ಕ ಕೂಡ ಹೆಲ್ಪ್ ಮಾಡಿದ್ಲು, ತುಂಬಾ ಚೆನ್ನಾಗಿ ಬಂತು ಮಿಠಾಯಿ. ಹಾಗೆಯೇ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ರು ಎಲ್ಲರೂ. ತುಂಬಾ ಬೇಜಾರಾಗ್ತಾಯಿತ್ತು, ಯಾಕಂದರೆ ಅಷ್ಟು ದಿವಸದಿಂದ ನಮ್ಮ ಮನೇಲೇ ಇದ್ದರು ಎಲ್ಲರೂ ಕೂಡ, ಸ್ಟೇ ಆಗಿದ್ರಲ್ವ, ಒಂಥರ ಹ್ಯಾಪಿಯಾಗಿದ್ವಿ ಎಲ್ಲರೂ ಕೂಡ ಮಾತಾಡಿಕೊಂಡು ಅದು ಇದು ಅಂತ ಎಲ್ಲ ಹೇಳಿ. ಸೊ ಒಂಥರ ಫೀಲ್ ಆಗ್ತು ಎಲ್ಲ ಹೋದ್ಮೇಲೆ. ಸೊ ಫಂಕ್ಷನ್ಸ್ ಎಲ್ಲ ಇತ್ತಲ್ಲ, ಗಡ್ಬಿಡಿ ಆಯಿತು. ಸೊ ನಾನು ಮಧುಗೆ ಯಾವುದೇ ಒಂದು ಗಿಫ್ಟ್ ಎಲ್ಲ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಒಂದು ಬೆಳ್ಳಿ ದೀಪ ತಂದಿದ್ವಿ. ಸೊ ಅದನ್ನು ಹಾಗೆ ಕೊಡೋದೇನೋ ಮನೆಗೆ ಕರೆದ್ಬಿಟ್ಟು ತಿಂಡಿ ಎಲ್ಲ ಮಾಡಿ ಕೊಡೋಣ ಅಂತ ಹೇಳಿ ಮದುಮಗ ಮತ್ತು ಮದುಮಗಳು ಇಬ್ಬರೂ ಮನೆಗೆ ಕರೆದಿದ್ವಿ. ಬಿಸಿಬೇಳೆ ಭಾತು, ಕೇಸರಿ ಭಾತು, ಹಾಗೆಯೇ ಬಜ್ಜಿ ಮಾಡಿ ತಿಂಡಿ ಎಲ್ಲ ಹಾಕ್ಕೊಟ್ಟು ಆನಂತರ ಮಮತಾಗೆ ಸ್ಯಾರಿ ಮತ್ತು ಮಧುಗೆ ಬೆಳ್ಳಿ ಗಿಫ್ಟ್ ತಂದಿದ್ದೆಲ್ಲ ಅದನ್ನು ಕೊಟ್ಟು ಸೊ ಕಳಿಸ್ದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.